ಏನಿವತ್ತು ಪತ್ರಿಕಾಗೋಷ್ಠಿ ಕರೆದಿರುವ ಉದ್ದೇಶವನ್ನು ಕೂಡ ಅವ್ರು ಹೇಳಿದ್ದಾರೆ. ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು 21ನೇ ವಯಸ್ಸು, 1975-76 ಆ ಒಂದು ದಶಕದಲ್ಲಿ ಅರಳ್ಳಿ ಅಂತ ಇಲ್ಲಿ ಕೋಲಾರಲ್ಲಿ ಒಂದು ಹಳ್ಳಿಯಲ್ಲಿ ಒಬ್ಬ ಹುಡುಗ ಮುನಿವೆಂಕಟಪ್ಪ ಅಂತ SLC pass ಆಗ್ತಾನೆ. ಅವನ ಕಗ್ಗೊಲೆ ಆಗ್ತದೆ. ಅವನ SLC pass ಆಗಿ ತಪ್ಪು ಅಂತ ಕಗ್ಗೊಲೆ ಆದಾಗ ಅವತ್ತು ಅವರೆಲ್ಲ ವಿದ್ಯಾರ್ಥಿ ಒಕ್ಕೂಟದಲ್ಲಿ ಇರ್ತಾರೆ, ಅವರೆಲ್ಲ ವಿದ್ಯಾರ್ಥಿ ಲೀಡರ್ಗಳಾಗಿರ್ತಾರೆ. ಅಂತಹ ಸಮಯದಲ್ಲಿ ಆ ವಿಷಯವನ್ನು ತಗೊಂಡವರು ಇಡೀ ಕೋಲಾರಲ್ಲಿ ದೊಡ್ಡ ಪ್ರತಿಭಟನೆ ರಾಜ್ಯ ಮಟ್ಟಕ್ಕೆ ತಗೊಂಡು ಹೋಗ್ತಾರೆ. ಅದಾದ ನಂತರ ನ್ಯಾಯ ಸಿಗುತ್ತೆ. ಆ ವಿಚಾರದಲ್ಲಿ ಅವರನ್ನು ಯಾರು ಕೊಲೆ ಮಾಡಿದ್ರು ಅವರಿಗೆ ಶಿಕ್ಷೆ ಆಗುತ್ತೆ. ಆ ಕುಟುಂಬಕ್ಕೆ ನ್ಯಾಯ ಕೊಡಿಸೋದ್ರಲ್ಲಿ ಎಂ ವೆಂಕಟಸ್ವಾಮಿ ಅವರ ಪ್ರಪ್ರಥಮ ಪಾತ್ರ ಅವತ್ತು. ಈ 70ರ ದಶಕದಲ್ಲಿ ಸಂಘಟನೆಗೆ ಸಂಸ್ಥಾಪಕರು ಅವರು, ದಲಿತ ಚಳುವಳಿಯ ಉಗಮಕ್ಕೆ ಪ್ರಮುಖ ಕಾರಣರಲ್ಲಿ ಅವರು ಕೂಡ ಒಬ್ಬರು. ಅವರು ಈ ಒಂದು ಹಂತದಲ್ಲಿ ಹೋರಾಟದಲ್ಲಿ ಇವತ್ತು 71ನೇ ವಯಸ್ಸಿನಲ್ಲಿ ಮೊನ್ನೆ ಮುಳಬಾಗಿಲಲ್ಲಿ, ಮೊನ್ನೆ ಮುಂಬೈನಲ್ಲಿ ಏನು ಚವಾಣ್ ಸಭಾಂಗಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ PES college ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದಂಥ PES college ಇದೆ. ಆ PES ಕಾಲೇಜಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಅಂಬೇಡ್ಕರ್ ಚಿಂತನೆಗಳನ್ನ, ಬುದ್ಧನ ಚಿಂತನೆಗಳನ್ನ ಯಾರ್ಯಾರು ಮೈಗೂಡಿಸ್ಕೊಂಡು ಹೋರಾಟ ಮಾಡ್ತಾರೆ ಅಂಥವ್ರಿಗೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿಯನ್ನ ಕೊಡಲಾಗುತ್ತೆ. ಆ ಪ್ರಶಸ್ತಿ ಡಾಕ್ಟರ್ ಎಂ ವೆಂಕಟಸ್ವಾಮಿ ಅವರು ಸಿಕ್ಕಿರೋದು ನಮ್ಮ ಕೋಲಾರ ಜಿಲ್ಲೆಯ ನಮಗೆ ಎಲ್ಲರಿಗೂ ಹೆಮ್ಮೆ ಆಗಿದೆ. ನಾನು ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿದ ಮೇಲೆ, ಈ ದೇಶದಲ್ಲಿ ಸಂವಿಧಾನ ಕೊಟ್ಟ ಮೇಲೆ ತಮ್ಮೆಲ್ಲರಿಗೂ ಗೊತ್ತಿರೋ ರೀತಿಯಲ್ಲಿ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ಸಮಾನತೆ ಕೂಡ ಇವತ್ತು ಕಂಡ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ವೆಂಕಟಸ್ವಾಮಿ ಅವರು ದಲಿತ ಸಂಘರ್ಷ ಸಮಿತಿಯ ದಲಿತ ಚಳುವಳಿಯ ಉಗಮಕ್ಕೆ ಕಾರಣರಾಗಿ, ಅಂಬೇಡ್ಕರ್ ಅವರು ಕಟ್ಟಿದಂತಹ ಸಮತಾ ಸೈನಿಕ ದಳದ ಅಧ್ಯಕ್ಷರಾಗಿ, ಅಂಬೇಡ್ಕರ್ ಅವರೇ ಕಟ್ಟಿದಂತಹ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಕಾರ್ಯಾಧ್ಯಕ್ಷರಾಗಿ ಅವರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಅದರೊಟ್ಟಿಗೆ ಬೆಂಗಳೂರಿನ ಸದಾಶಿವನಗರದಲ್ಲಿ ಇರ್ತಕ್ಕಂಥ PES college, Ambedkar ಅವರು ಕಟ್ಟಿರ್ತಕ್ಕಂಥ ಕಾಲೇಜು, ಆ ಕಾಲೇಜನ್ನ ಉಸ್ತುವಾರಿ ಕೂಡ ನೋಡ್ಕೊತಾ ಇದ್ದಾರೆ. ಅಂದ್ರೆ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದ ಮೂರು ಸಂಸ್ಥೆಗಳಲ್ಲೂ ಕೂಡ ಅವರ ಕಾರ್ಯ ಚಟುವಟಿಕೆ ಇವತ್ತು ಈ ಒಂದು ಇಳಿ ವಯಸ್ಸಿನಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ಬಹುಶಃ ಕರ್ನಾಟಕದಲ್ಲಿ ಯಾವೊಬ್ಬ ದಲಿತ ಚಳವಳಿ ನಾಯಕರು ಕೂಡ ಇಷ್ಟೊಂದು ಸಕ್ರಿಯವಾಗಿ ಇದ್ದಿದ್ದು ನಾವು ನೋಡಿಲ್ಲ. ಆ ಕಾರಣಕ್ಕಾಗಿ ಇಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಶ್ರೀನಿವಾಸ್ ಅವರು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರೆಲ್ಲ, ದಲಿತ ಚಳವಳಿಗಳ ಅನೇಕ ಜನ ಮುಖಂಡರುಗಳೆಲ್ಲ ಸೇರಿ ಮಾತಾಡಿ ತೀರ್ಮಾನ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ಏನು 8/8 ಮುಂಬರುವ 8ನೇ ತಾರೀಕು, ಮೋಸ್ಟ್ ಶುಕ್ರವಾರ ಬರುತ್ತೆ, 8ನೇ ತಾರೀಕು ಚೆನ್ನೈ ರಂಗಮಂದಿರದಲ್ಲಿ ಅವರಿಗೆ ಈ ಒಂದು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿಗೆ ಭಜನರಾಗಿರ್ತಕ್ಕಂಥ ಎಂ ವೆಂಕಟಸ್ವಾಮಿ ಅವರನ್ನ ಸನ್ಮಾನ ಮಾಡೋದು ಕೋಲಾರ ಜಿಲ್ಲೆಯ ನಾಗರಿಕರಾದ ಮತ್ತು ಎಲ್ಲ ರೈತ, ಕಾರ್ಮಿಕ, ಕನ್ನಡ ಪರ ಮತ್ತೆ ಎಲ್ಲ ಚಳುವಳಿಗಳ ಜವಾಬ್ದಾರಿ ಆಗಿದೆ ಅಂತ ಹೇಳ್ತಾ ಈ ಒಂದು ಸನ್ಮಾನವನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿ ಸನ್ಮಾನಕ್ಕೆ ಕೈ ಹಾಕಿ ಸನ್ಮಾನ ಮಾಡ್ತಾ ಇದ್ದೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾವು ವಿನಂತಿ ಮಾಡ್ತೀವಿ.